Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಸುಮಾರು ಜನ ನಾವು ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾವಾಗಲೂ ಏನೂ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳಿದ್ದಾರೆ. ಅವ್ರಿಗೋಸ್ಕರ ಹಾಗೂ ಎಲ್ಲರೂ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ, ತಪ್ಪದೇ ನೀವು ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಯಾಕಂದರೆ ಈ ಬಿಳಿ ಸಾಸಿವೆಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ಹಾಗೆ ಏನಾದರೂ ನೀವು ಈ ಹಣದ ಅವಶ್ಯಕತೆ, ಸಾಲ ಜಾಸ್ತಿ ಆಗಿದೆ, ನಮಗೆ ದಾರಿ ಕಾಣ್ತಾ ಇಲ್ಲ, ಮನೆಯಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಪಟ್ಟಿದ್ದೀವಿ, ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ಮನೆಯಲ್ಲಿ ಕಿರಿಕಿರಿ, ಆಚೆ ನೋಡಿದ್ರೆ ಶತ್ರುಗಳ ಒಂದು ಭಯ, ಅವರು ಕೂಡ ನಮಗೆ ಯಾವುದೋ ಒಂದು ರೀತಿಯಲ್ಲಿ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ತುಂಬ ಕಷ್ಟಪಡ್ತಾ ಇದ್ದೀವಿ, ಕುಗ್ಗೋಗಿದ್ದೀವಿ, ನಮಗೆ ಯಾವುದು ದಾರಿ ಕಾಣ್ತಾ ಇಲ್ಲ ಅನ್ನೋರು ಈ ಪರಿಹಾರಗಳನ್ನ ತಪ್ಪದೇ ಮಾಡ್ಕೊಳ್ಬಹುದು. ಏಕೆಂದರೆ ಮನೆ ಅಂದ್ರೇ ಒಂದು ಮಂತ್ರಾಲಯ ಅಂತ ನಾವು ಹೇಳ್ತೀವಿ. ನಮ್ಮ ಮನೆಯಲ್ಲೇ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಅಭಿವೃದ್ಧಿ ಅನ್ನೋದು ಕಾಣಬಹುದು ಸ್ನೇಹಿತರೆ. ನೀವು ಈ ಪರಿಹಾರಗಳನ್ನ ಮಾಡಿಕೊಳ್ಳದೆ ಏನೇ ಒಂದು ನಾವು ಬದಲಾವಣೆ ಮಾಡ್ಕೊಳ್ತೀವಿ ಅಂದರೆ ಅದು ಆಗೋದಿಲ್ಲ. ಏಕೆಂದರೆ ಇದಕ್ಕೆ ನಮ್ಗೆ ಬೇಕಾಗಿರೋದು ಸಾಸಿವೆ. ನೋಡಿ, ಬಿಳಿ ಸಾಸಿವೆ ಹಾಗೂ ಒಂದು ಚಿಕ್ಕದಾಗಿ ಬಟ್ಟೆನ ಈ ಥರ ತೆಗೆದುಕೊಳ್ಳಿ. ವೈಟ್ ಬಟ್ಟೆ ನೀವು ಕಾಟನ್ದಿದ್ದರೆ ಬಹಳ ಒಳ್ಳೆಯದು. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ನೇಹಿತರೆ, ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕು, ನೀವು ವಾರಕ್ಕಾಗುವಷ್ಟು ಮಾಡ್ಕೊಳ್ಬಹುದು. ಅಥವಾ ಪ್ರತಿನಿತ್ಯ ನೀವು ಇದನ್ನು ಹಾಗೇ ರೆಡಿ ಮಾಡಿಕೊಂಡು ಮಾಡ್ಕೊಳ್ಬಹುದು. ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಇಲ್ಲಿ ತೋರಿಸ್ತೀನಿ ನಾನು. ನಾವು ಒಂದು ಕಪ್ಪಲ್ಲಿ ನಾನಿಲ್ಲಿ ಬಿಳಿ ಸಾಸಿವೆನ ತಗೊಂಡಿದ್ದೀನಿ. ಬಿಳಿ ಸಾಸಿವೆ ಅಂದರೆ ನಮಗೆ ಹಳದಿ ಕಲರಲ್ಲೇ ಸಿಗುತ್ತೆ. ಹಾಗೆ ಒಂದು ಬಟ್ಟೆ ಕರ್ಚಿಪ್ ಆಗಲ್ದಷ್ಟು ಇನ್ನೂ ಕಡಿಮೆ ಇರುವುದೇ ನೀವು ತಗೊಳ್ಬಹುದು. ನೋಡಿ, ಇಷ್ಟು ಅಗಲ ಇದ್ದರೆ ಸಾಕಾಗುತ್ತೆ. ಒಂದೊಂದು ಸ್ಪೂನ್ ಹಾಕ್ಬಿಡಿ. ಹಾಕ್ಬಿಟ್ಟು ನೋಡಿ, ಈ ಥರ ನೀವು ಒಂದು ದಾರದಲ್ಲಿ ಕಟ್ಟಿ, ವೈಟ್ ದಾರನೇ ತಗೊಳ್ಳಿ. ಎಷ್ಟಾಗುತ್ತೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಗಂಟು ಕಟ್ಟಿಬಿಟ್ಟು ನೀವು ಎಣ್ಣೆಯಲ್ಲಿ ನೆನೆಸ್ಕೊಡ್ಬಿಡಿ. ಯಾವ ಎಣ್ಣೆ ಅಂತ ಅಂದ್ಕೊಳ್ತೀರಾ, ದೀಪಕ್ಕೆ ನೀವು ಯಾವುದು ಬಳಸ್ತೀರಾ ನೋಡಿ ಅದನ್ನೇ ತಗೊಳ್ಳಿ, ಬೇರೆ ಯಾವುದು ತಗೊಳ್ಳೋದು ಬೇಡ. ಒಂದು ಕಪ್ಪು ತಗೊಳ್ಳಿ, ಅದರಲ್ಲಿ ಎಣ್ಣೆ ಹಾಕಿಬಿಟ್ಟು ನೀವು ಈ ಗಂಟನ್ನು ನೆನೆಸ್ಬಿಡಿ. ಒಂದು ಸ್ವಲ್ಪ ಹೊತ್ತು, ಒಂದು 10-15 ನಿಮಿಷ, ಇಲ್ಲಾಂದರೆ ಸಮಯ ಇದೆ ಅನ್ನೋದಾದರೆ ನೀವು ಬೆಳಗ್ಗೆನೇ ಇದನ್ನು ರೆಡಿ ಮಾಡಿಕೊಂಡು ಸಂಜೆವರೆಗೂ ಎಣ್ಣೆಯಲ್ಲಿ ನೆನೆಸಿಕ್ಬಿಡಿ. ಅದು ನೆಂದಷ್ಟು ಬಹಳ ಒಳ್ಳೆಯದು, ಚೆನ್ನಾಗಿ ಉರಿಯುತ್ತೆ. ಆ ಬಿಳಿ ಸಾಸಿವೆಯಲ್ಲಿ ನಾವು ಈ ರೀತಿ ಉರಿಸಿದಾಗ ನಮ್ಮ ಮನೆಯಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳು ಅಂತ ನಾವು ಬಾಯಲ್ಲಿ ಹೇಳಿದ್ರೆ ಕಡಿಮೆ ಆಗುತ್ತೆ, ಅಷ್ಟು ಅದಕ್ಕೂ ಮೀರಿ ಕಷ್ಟಗಳನ್ನ ಪಡ್ತಾ ಇದ್ದರೆ ನಾವು ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ತುಂಬ ಬೇಗ ಆ ಕಷ್ಟಗಳೆಲ್ಲ ತೊಲಗೋಗುತ್ತೆ ಸ್ನೇಹಿತರೆ. ಈಗ ನೋಡಿ, ಈ ಗಂಟು ತೆಗೆದ್ಬಿಟ್ಟು ಒಂದು ನೀವು ದೀಪ ಉರಿಸ್ತೀರಲ್ವ, ಅದು ಮಣ್ಣಿನ ದೀಪನಾದರೂ ತಗೊಳ್ಬಹುದು ಅಥವಾ ಬೇರೆ ಯಾವುದಾದ್ರೂ ನೀವು ತಗೊಳ್ಬಹುದು. ಬೇರೆ ಎಕ್ಸ್ಟ್ರಾ ಇನ್ನೆರಡು ತೋರಿಸ್ತಾ ಇದ್ದೀನಿ. ಇದೇ ಥರ ನೀವು ಮಾಡಿಬಿಟ್ಟು ನೆನೆಸಿ ಇಡಬಹುದು. ಇಟ್ಬಿಟ್ಟು ಪ್ರತಿನಿತ್ಯ ಆ ಒಂದೊಂದು ಗಂಟನ್ನು ಸಂಧ್ಯಾಕಾಲದಲ್ಲಿ ಸ್ನೇಹಿತರೆ ಉರಿಸ್ಬೇಕಾಗುತ್ತೆ. ಸಂಧ್ಯಾಕಾಲದಲ್ಲಿ ಈ ರೀತಿ ನಿಮ್ಮ ಮನೆಯಲ್ಲಿ ಉರಿಸಿದಾಗ ನಾವು ಅದನ್ನು ಬದಲಾವಣೆ ಯಾವ ಥರ ಆಗುತ್ತೆ ಅಂತ ನಾವು ಬಾಯಲ್ಲಿ ಹೇಳಿದ್ರೆ ಕೂಡ ಕಡಿಮೆ ಆಗುತ್ತೆ. ಅಷ್ಟೊಂದು ಒಳ್ಳೆಯ ರೀತಿಯಲ್ಲೇ ನಮಗೆ ಜೀವನದಲ್ಲಿ ಈ ನಾವೇನ ನಿಜವಾಗ್ಲೂ ಇಷ್ಟು ಕೆಳಮಟ್ಟದಲ್ಲಿದ್ವಿ ಅಂದರೆ ಕಷ್ಟಪಟ್ಟು ಇಷ್ಟು ಕೆಳಗಡೆ ಬಿದ್ದೋಗಿದ್ವಿ, ಈಗ ಒಂದೊಂದು ಮೆಟ್ಲೆ ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ತುಂಬ ಆಶ್ಚರ್ಯ ಆಗುತ್ತೆ, ಬಹಳ ಖುಷಿ ಕೂಡ ಆಗುತ್ತೆ. ಇದು ಫುಲ್ಲು ಹುರಿದೋಗ್ಬಿಡಬೇಕು. ಆ ಹುರಿದೋಗಿರೋದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಗಿಡಗಳ ಕೆಳಗೆ ಹಾಕಬಹುದು. ಈ ಥರ ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಇದಕ್ಕೇನು ಬಹಳ ನಮಗೇನು ಹಣ ಖರ್ಚಾಗಲ್ಲ. ಒಂದು ಸಾರಿ ತೆಗೆದು ಈ ಥರ ಇಟ್ಕೊಂಡ್ರೆ ನಾವು ವಾರ ಪೂರ್ತಿ ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ